ಹಾಯ್ ಎಲ್ರಿಗೂ ನಮಸ್ಕಾರ welcome back to my YouTube channel ಇವತ್ತು ನಾನು M S gold and diamonds ಕನಕಪುರದಲ್ಲಿ ಬಂದಿದ್ದೀನಿ ಏನಪ್ಪ ವಿಷಯ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಇತ್ತೀಚೆಗೆ ಗೋಲ್ಡ್ ರೇಟ್ ಅಂತೂ ತುಂಬಾ ಜಾಸ್ತಿನೇ ಆಗ್ತಿದೆ ಸೊ ಗೋಲ್ಡ್ ರೇಟ್ ಇದು ಆ, ಕೆಲವ್ರು ಹೇಳ್ತಿದ್ದಾರೆ ಕಡಿಮೆನೂ ಆಗುತ್ತೆ ಅಂತ ಸೊ ಗೋಲ್ಡ್ ರೇಟ್ ಕಡಿಮೆ ಆಗುತ್ತಾ ಅಥವಾ ಇದೇ ರೇಟ್ ಇರುತ್ತಾ ಮತ್ತೆ ಡೈಮಂಡ್ ತಗೊಂಡ್ರೆ ನಮ್ಗೆ ಅದ್ರಲ್ಲಿ ಆಗೋ ಬೆನಿಫಿಟ್ ಏನು ಲಾಸಸ್ ಏನು ಆ, ಮತ್ತೆ ಕೆಲವರು ಡೈಮಂಡ್ ನ ಆ, ಶಾಸ್ತ್ರ ಕೇಳಿ ಅದ್ರ ಪ್ರಕಾರನೂ ಆ, ತಗೊಳ್ಳೋರಿದ್ದಾರೆ ಅದು ಆ, ಅದೇ ಪ್ರೊಸೆಸ್ ಅಲ್ಲೇ ತಗೋಬೇಕಾ ಅಥವಾ ನಾರ್ಮಲ್ ಆಗು ನಾವ್ ಹಂಗೆ ತಗೋಬೋದಾ ಮತ್ತೆ ನಕಾಸ್ ಮತ್ತೆ ಟೆಂಪಲ್ ನಾರ್ಮಲ್ ಗೋಲ್ಡ್ಗೂ ಇರೋ ವ್ಯತ್ಯಾಸಗಳೇನು ಇದನ್ನೆಲ್ಲ ನಾವು ಸ್ವತಃ ಗೋಲ್ಡ್ ಶೋರೂಮ್ಗೆ ಹೋಗಿ ಅಲ್ಲಿರೋ ಸ್ಟಾಫ್ ನಿಂದಾನೇ ತಿಳ್ಕೊಳ್ಳೋಣ ಆ, ಬನ್ನಿ ಮತ್ತೆ ಸ್ಕೀಮ್ ಇದೆ ಸ್ಕೀಮ್ ಅಲ್ಲಿ making wastage zero percent making wastage three percent G S T ಮಾತ್ರ ಆಡ್ ಮಾಡಿ ಕೂಡ ನಾವು ಪರ್ಚೇಸ್ ಮಾಡ್ಬೋದು ಅದ್ರ ಬಗ್ಗೆನೂ ಕೂಡ ನಾವು ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸೊ ಬನ್ನಿ ಟ್ವೆಂಟಿ ಟೂ ಕ್ಯಾರೆಟ್ ಮತ್ತೆ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ಗೂ ಇರೋ ಡಿಫ್ರೆನ್ಸ್ ಏನು ಅಂತ ನಾವು ಫಸ್ಟ್ ತಿಳ್ಕೊಳ್ಳೋಣ ಓಕೆ ನಮ್ಮ ಜೊತೆ ಸುನೀತಾ ಅಂತ staff M S gold staff ನಮ್ಮ ಜೊತೆ ಇದ್ದಾರೆ ಬನ್ನಿ ಅವ್ರ ಹತ್ರ ಕೇಳೋಣ ಹೇಳಿ ಆ, ಏನು ಟ್ವೆಂಟಿ ಟೂ ಮತ್ತೆ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ಗೂ ಇರೋ ಡಿಫ್ರೆನ್ಸ್ ಏನು
ಮೊದಲಿಗೆ ಗೋಲ್ಡ್ ಅಂತ ಹೇಳಿ ಬರುವಾಗ ಎಲ್ಲೋ ಮೆಟಲ್ ಹೇಳ್ತೀವಿ ಇದರಲ್ಲಿ ಟ್ವೆಂಟಿ ಟೂ ಕ್ಯಾರೆಟ್ ಮತ್ತೆ ಟ್ವೆಂಟಿ ಫೋರ್ ಕ್ಯಾರೆಟ್ ಅಂತ ಹೇಳಿ ಬರುತ್ತೆ ಅವಾಗ ಕನ್ಫ್ಯೂಸ್ ಆಗ್ತಾರೆ ಏಕೆಂದ್ರೆ ಟ್ವೆಂಟಿ ಟೂ ಅಂದ್ರೆ ಏನು ಟ್ವೆಂಟಿ ಫೋರ್ ಅಂದ್ರೆ ಏನು ಅಂತ ಹೇಳಿ ಬಟ್ ಟ್ವೆಂಟಿ ಟೂ ಕ್ಯಾರೆಟ್ ಅಂತ ಹೇಳಿದ್ರೆ ಆರ್ನಮೆಂಟ್ಸ್ ವೈಸ್ ನಾವು ಯೂಸ್ ಮಾಡೋ ಮೆಟಲ್ ಏನಿದೆ ಅದು ಟ್ವೆಂಟಿ ಟೂ ಕ್ಯಾರೆಟ್ ಅಲ್ಲಿ ಬರುತ್ತೆ ಅಂದ್ರೆ ಪ್ಯೂರಿಟಿ ಬರುತ್ತೆ ಟ್ವೆಂಟಿ ಫೋರ್ ಅಂತ ಕ್ಯಾರೆಟ್ ಏನ್ ಬರುತ್ತೆ ಅದು ನಮಗೆ ಬಿಸ್ಕೆಟ್ಸ್ ಅಲ್ಲಿ ಅಂದ್ರೆ ಪ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಇರುವಂಥದ್ದು ಅದು ಬಿಸ್ಕೆಟ್ಸ್ ಅಲ್ಲಿ ನಾವು ಕಾಣಸಿಗ್ಬೋದು ಅದರಲ್ಲಿ ಆರ್ನಮೆಂಟ್ಸ್ ತುಂಬಾ ರೇರ್ ಅಂದ್ರೆ ಅದೇ ಹೆವಿ ನಾವು ವರ್ಕ್ ಏನು ವರ್ಕ್ಶಿಪ್ ಏನು ಅದರಲ್ಲಿ ಮಾಡ್ಲಿಕ್ಕೆ ಆಪ್ಷನ್ ಇರಲ್ಲ ಹಾಗಾಗಿ twenty two twenty four carat ಅಲ್ಲಿ ಏನಿದ್ರು ನಾವು ಬಿಸ್ಕೆಟ್ ಬೈ ಮಾಡ್ಬೋದು ಇಲ್ಲ ಪ್ಲೇನ್ ರಿಂಗ್ ಈ ತರ ಏನಾದರೂ ಆರ್ನಮೆಂಟ್ಸ್ನ ಮಾಡಿಸ್ಕೊಬೋದು ಟ್ವೆಂಟಿ ಟೂ ಕ್ಯಾರೆಟ್ ಅಂತ ಹೇಳಿದ್ರೆ ನೈನ್ ಒನ್ ಸಿಕ್ಸ್ ಅಂತ ಹೇಳಿ ಎಲ್ಲರೂ ಹೇಳ್ತಾರಲ್ವಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ nine one ninety one point six percent ಅಷ್ಟು ಗೋಲ್ಡ್ ಇರುತ್ತೆ ಇನ್ನು ಮಿಕ್ಕಿದ್ದು ನಿಮಗೆ ತಾಮ್ರ ಆಗಿರ್ಬೋದು ಮತ್ತೆ ಬೆಳ್ಳಿ ಆಗಿರ್ಬೋದು ಮತ್ತೆ ಕ್ಯಾಡ್ಮಿಯಂ ಅಂತ ಹೇಳಿ ಬರುತ್ತೆ ಸೊ ಇದೆಲ್ಲ ಮಿಕ್ಸ್ಡ್ ಆಗಿ ಬರೋವಂಥದ್ದೇ ನಿಮಗೆ ನೈನ್ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ಅಂತ ಹೇಳ್ಬೋದು ಸೊ ಇದರಲ್ಲಿ ನಾವು ಬೇಕಾದ ರೀತಿಯಲ್ಲಿ ಡಿಸೈನ್ಸ್ನ ಕೊಟ್ಟು ಮಾಡಿಸ್ಕೊಳ್ಬೋದು
ಓಕೆನಾ ಓಕೆ ನೋಡಿದ್ರಲ್ಲ ಟ್ವೆಂಟಿ ಟೂ ಕ್ಯಾರೆಟ್ ಮತ್ತೆ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ಗಿರೋ ವ್ಯತ್ಯಾಸ ಸುನೀತಾ ಮೇಡಮ್ ತುಂಬಾ ಚೆನ್ನಾಗಿ ನಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು ಏನಿಲ್ಲ ಸಿಂಪಲ್ ಟ್ವೆಂಟಿ ಫೋರ್ ಕ್ಯಾರೆಟ್ ಬಂದು ಬಿಸ್ಕೆಟ್ ಇರುತ್ತೆ ನಾವು ಆರ್ನಮೆಂಟ್ ಆಗಿ ಕನ್ವರ್ಟ್ ಮಾಡ್ಬೇಕಂದ್ರೆ ಆ ಬಿಸ್ಕೆಟಿಗೆ ಸಿಲ್ವರ್ ಕಾಪರ್ ಇದನ್ನೆಲ್ಲ ಮಿಕ್ಸ್ ಮಿಕ್ಸ್ ಮಾಡಿದ್ರೇನೆ ಅದನ್ನ ನಾವು ಆರ್ನಮೆಂಟ್ ಆಗಿ ಕನ್ವರ್ಟ್ ಮಾಡಕ್ ಸಾಧ್ಯ ಅದೇ ವ್ಯತ್ಯಾಸ twenty two sorry twenty four and twenty two and twenty four carat ಇರೋ ಗೋಲ್ಡ್ನ ವ್ಯತ್ಯಾಸ Thank you so much Sunita ಅಕ್ಕ ನಮಗೆ ಚೆನ್ನಾಗಿ ಇನ್ಫಾರ್ಮೇಶನ್ ತಿಳಿಸ್ಕೊಟ್ಟಿದ್ದೀರಾ thank you next ಬೇರೆ ಕೆ ಡಿ ಎಂ ಚಿನ್ನ ಅಂದ್ರೆ ಏನು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ ಓಕೆ ಮುಂಚೆ ಎಲ್ಲ ಕೆ ಡಿ ಎಂ ಚಿನ್ನ ಕೆ ಡಿ ಎಂ ಚಿನ್ನ ಅಂತ ಹೇಳ್ತಾ ಇದ್ರು ಸೊ ಏನೇ ಕೆ ಡಿ ಎಂ ಅಂದ್ರೆ ಏನು ಕೆ ಡಿ ಎಂ ಅಂತ ಪ್ಯೂರಿಟಿ ಇದೆಯಾ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಮಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಎಂ ಎಸ್ ಗೋಲ್ಡ್ನ ಮತ್ತೊಬ್ರು ಸ್ಟಾಫ್ ನಮ್ಮ ಜೊತೆ ಇದ್ದಾರೆ ಬನ್ನಿ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಕೆ ಡಿ ಎಂ ಅಂದ್ರೆ ಏನು ಅಂತ ಹೇಳಿ ಕೆ ಡಿ ಎಂ ಅಂದ್ರೆ ಏನು
ನಮಸ್ತೆ ನನ್ನ ಹೆಸರು ಶಿವರಂಜಿನಿ ಅಂತ ಕೆ ಡಿ ಎಮ್ ಮತ್ತು ನೈನ್ ಒನ್ ಸಿಕ್ಸ್ ಏನು ಡಿಫ್ರೆನ್ಸ್ ಅಂತ ನನಗೆ ಗೊತ್ತಿರೋ ಮಟ್ಟಿಗೆ ಹೇಳ್ತೀನಿ. ಈಗ ಎಲ್ಲರೂ ಕಸ್ಟಮರ್ಸ್ ನಮ್ಮಲ್ಲಿ ಜ್ಯುವೆಲರ್ಸ್ ಬಂದಾಗ ninety one point six touch ಇದೆಯಾ, ಹಾಲ್ ಮಾರ್ಕ್ ಇದೆಯಾ ಅಂತ ಒಂದ್ಸರಿ ಕನ್ಫರ್ಮ್ ಮಾಡ್ಕೊಂಡು ತಗೋತಾರೆ. ಅದೇ ಥರ ಆಗ ಮುಂದೆ ಟೂ ತೌಸಂಡ್ಗಿನ ಮುಂಚೆ ಈ ಹಾಲ್ ಮಾರ್ಕಿಂಗ್ ಬಂದಿದ್ದು ಟೂ ತೌಸಂಡ್ ಆದಮೇಲೆ ನೈನ್ ಒನ್ ಸಿಕ್ಸ್ ಅಂತ. ಅದಕ್ಕೆ ಮುಂಚೆ ಎಲ್ಲ ಕೆ ಡಿ ಎಮ್ ಚಿನ್ನ ಬೇಕು ಅನ್ನೋ ಥರ, ಅದೊಂದು ಪ್ಯೂರಿಟಿ ಅನ್ನೋ ಥರ ಎಲ್ಲರೂ ಕೇಳ್ತಾ ಇದ್ರು. ಅದು ಇವಾಗ ಟಚ್ ಅದು ಸುಮಾರು ಬರುತ್ತೆ ನಮ್ಮಲ್ಲಿ ಒಡವೆಗೆ ರೀಸೆಲ್ಲಿಗೆ ಬರ್ ತಗೊಂಡ್ ಬರ್ತಾರೆ. ಅದು ಟಚ್ ಚೆಕ್ ಮಾಡುವಾಗ ನಮಗೆ ಸೆವೆಂಟಿ ಫೈವ್ ಇಲ್ಲ ಏಯ್ಟಿ ಏಯ್ಟಿ ಫೈವ್ ಆ ಥರ ಬರುತ್ತೆ. ಬಟ್ ನಮ್ಮ ನೈನ್ ಒನ್ ಸಿಕ್ಸ್ ಮಾಡುವಾಗ ನೈಂಟಿ ಒನ್ ಪಾಯಿಂಟ್ ಸಿಕ್ಸ್ ಬರುತ್ತೆ. ನಿಮಗೆ ನೈಂಟಿ ಒನ್ ಸಿಕ್ಸ್ಗೂ ಅದಕ್ಕೂ ಏನು ಡಿಫ್ರೆನ್ಸ್ ಅಂದರೆ, ನೈನ್ ಒನ್ ಸಿಕ್ಸ್ ನಿಮಗೆ ಫ್ಯೂಚರಲ್ಲಿ ರೀಸೇಲ್ ಮಾಡುವಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರೀಸೇಲ್ ವ್ಯಾಲ್ಯೂ ಇರುತ್ತೆ. ಅಂದರೆ ನಿಮಗೆ ವೆಯ್ಟ್ ಇಂಟು ಗೋಲ್ಡ್ ರೇಟ್ ಕೊಡ್ತಾರೆ. ಬಟ್ ಇದು ಕೆ ಡಿ ಎಮ್ ಅನ್ನೋದು ಏನು ಬರುತ್ತೆ, ಅದಕ್ಕೆ ಸ್ವಲ್ಪ ಟಚ್ ಕಮ್ಮಿ ಇರೋದ್ರಿಂದ ನಿಮಗೆ ನೈನ್ ಒನ್ ಸಿಕ್ಸ್ ಅಮೌಂಟ್ ಸಿಗೋದಿಲ್ಲ. ಸ್ವಲ್ಪ ಪ್ಯೂರಿಟಿ ಮೇಲೆ ಇನ್ನೂ ಸ್ವಲ್ಪ ಅಮೌಂಟ್ ಕಮ್ಮಿ ಬರುತ್ತೆ. ಅದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸ್ ಅಂದರೆ, ಕೆ ಡಿ ಎಮ್ ಸ್ವಲ್ಪ ಟಚ್ ಕಮ್ಮಿ, nine one six purity. Hall hallmark ಏನು ಹಾಕ್ತಾರಲ್ಲ ಅದು ನೈನ್ ಒನ್ ಸಿಕ್ಸ್ ಇದ್ದರೆ ಮಾತ್ರ ನಿಮಗೆ ಹಾಲ್ ಮಾರ್ಕಿಂಗ್ ಬರುತ್ತೆ. ಯಾವಾಗಲೂ ಒಡವೆ ತೊಗೊಂಡಾಗ ನೈನ್ ಒನ್ ಸಿಕ್ಸ್ ಇದೆಯಾ, ಹಾಲ್ ಮಾರ್ಕಿಂಗ್ ಇದೆಯಾ, H U I D symbol ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೊಂಡು ತೊಗೊಂಡ್ರೆ better. Thank you.
Okay, thank you madam, K D M ಬಗ್ಗೆ ನಮಗೆ ತಿಳಿಸ್ಕೊಟ್ಟಿದ್ದಕ್ಕೆ. ನೆಕ್ಸ್ಟ್ ನಕಾಸ್, ಟೆಂಪಲ್ ಜ್ಯುವೆಲರಿ ಮತ್ತೆ ನಾರ್ಮಲ್ ಗೋಲ್ಡ್ಗಿರೋ ಡಿಫ್ರೆನ್ಸ್ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಓಕೆ, ನಾವಿವಾಗ ಟೆಂಪಲ್ ಜ್ಯುವೆಲರಿ, ನಕಾಸ್ ಜ್ಯುವೆಲರಿ ಮತ್ತೆ ನಾರ್ಮಲ್ ಎಲ್ಲೋ ಗೋಲ್ಡ್ ಈ ಮೂರಕ್ಕೂ ಇರೋ ಡಿಫ್ರೆನ್ಸ್ ಏನು ಅಂತ ತಿಳ್ಕೊಳ್ಳೋಣ. ಹಾಗೆ ನಾರ್ಮಲ್ ಮೀನ್ಸ್ ಎಲ್ಲೋ ಗೋಲ್ಡ್ಗೆ ಕಂಪೇರ್ ಮಾಡಿದ್ರೆ ನಕಾಸ್ ಜ್ಯುವೆಲರಿ ಮತ್ತೆ ಟೆಂಪಲ್ ಜ್ಯುವೆಲರಿಗೆ ಮೇಕಿಂಗ್ ಚಾರ್ಜಸ್ ಜಾಸ್ತಿ ಇರುತ್ತೆ. ಏನಕ್ಕೆ ಮೇಕಿಂಗ್ ಚಾರ್ಜಸ್ ಜಾಸ್ತಿ ಇರುತ್ತೆ, ಇದನ್ನೆಲ್ಲ ನಾವು ತಿಳ್ಕೊಳ್ಳೋಣ. ಎಂ ಎಸ್ ಗೋಲ್ಡಿನ ಮತ್ತೊಬ್ರು ಸ್ಟಾಫ್ ನಮ್ ಜೊತೆ ಇದ್ದಾರೆ, ಲೋಕೇಶ್ ಅಂತ. ಬನ್ನಿ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಎಲ್ಲೋ ಗೋಲ್ಡ್.
ನಮಸ್ತೆ, ನಾನು ನಿಮಗೆ ಯೆಲ್ಲೋ ಗೋಲ್ಡು ಮತ್ತೆ ಯೂನಿಫಾರ್ಮಿಟಿ ಗೋಲ್ಡು ಮತ್ತೆ ನಕಾಸ್ ಗೋಲ್ಡು ಮೂರಕ್ಕೂ ಇರೋ ವ್ಯತ್ಯಾಸ ತೋರಿಸ್ಕೊಡ್ತೀನಿ. ಯೆಲ್ಲೋ ಗೋಲ್ಡ್ ಅಂದ್ರೆ ಚಿನ್ನ ತರನೇ ಇರೋಂಥ ಒಂದು ಪಾಲಿಶ್. ಇದು ನೈನ್ ಒನ್ ಸಿಕ್ಸ್ ಚಿನ್ನನೇ. ಇದು ಕೂಡ ನಿಮಗೆ ಹಾಲ್ಮಾರ್ಕು ನೈನ್ ಒನ್ ಸಿಕ್ಸು ಚಿನ್ನದಲ್ಲೇ ನಾವು ಮಾಡಿ, ಮತ್ತೆ ಅದೇ ತರ ಗೋಲ್ಡಲ್ಲಿ ಏನ್ ಬರುತ್ತೆ ಕಲರು ಅದೇ ತರ ನಿಮಗೆ ನಾವು ಕೊಡೋಂಥದ್ದು. ಇದರಲ್ಲೇ ನೆಕ್ಸ್ಟ್ ಬರ್ತಾರಂತ ಹೊಸ ಮಾಡಲ್ ಅಂದ್ರೆ next temple work. Temple work ನಿಮಗೆ ಕತ್ತಿರ್ಕೊಡುತ್ತೆ. ಟೆಂಪಲ್ ವರ್ಕ್ ಅಲ್ಲಿ ಅಂದ್ರೆ ಚಿನ್ನ ಒಂದೇ, ಕಲರ್ ಮಾತ್ರ ಬದಲಾವಣೆ. ಈ ಡಿಸೈನ್ ನಿಮ್ಗೆ ಯಾವ ತರ ಬರುತ್ತೆ ಅಂದ್ರೆ ಈ ಹಳೆ ಮಾಡಲ್ಗೂ ಹೊಸ ಮಾಡಲ್ಗೂ ಡಿಫ್ರೆನ್ಸ್ ಏನಂದ್ರೆ ಬಣ್ಣ ಮತ್ತೆ ಫಿನಿಶಿಂಗ್. ಈ ವರ್ಕ್ ಡಿಫ್ರೆನ್ಸ್ ಏನಂದ್ರೆ ಇದೆಲ್ಲ ಫುಲ್ಲು ನಿಮಗೆ ಮಿಷಿನ್ ಮೇಡ್ ತರ ಬರಲ್ಲ, hand made, full hand made ಅಲ್ಲಿ ಕೈ ಕತ್ನೆ ಮಾಡಿ ರೆಡಿ ಮಾಡೋಂಥ ವಸ್ತು. ಅದರಿಂದ ನಿಮಗೆ ಈ ಐಟಮ್ ಈ ಐಟಮ್ ಡಿಫ್ರೆನ್ಸ್ ಕಾಣಿಸೋದೇನಂದ್ರೆ ಬಣ್ಣ. ಆ ಬಣ್ಣ ಹಾಕ್ತಾರ ಕಾರಣ ಇದ್ರಲ್ಲಿರೋಂಥ ವರ್ಕ್ ಕಾಣ್ಲಿ ಅಂತ ಅಷ್ಟೇ. ಇದನ್ನು ಬಿಟ್ಟು ಇನ್ನೊಂದು ನೆಕ್ಸ್ಟ್ ವರ್ಕ್ ಇದೆ, ನಕಾಸ್ ವರ್ಕ್, ಅಂದ್ರೆ ಆಂಟಿಕ್ ಪಾಲಿಶ್. ಅವಾಗಿನ ಕಾಲದಲ್ಲಿ ರಾಜರು ಯೂಸ್ ಮಾಡ್ತಿದ್ದಂತ ಒಂದು ಮಾಡಲ್.
ಇದು ನೋಡಿ, ಇದನ್ನ ಎಷ್ಟೋ ಜನ ನೋಡುವಾಗ ಚಿನ್ನನೇ ಇಲ್ಲ ಅಂತ ಗುರುತಿಸ್ತಾರೆ, ಬಟ್ ಇದು ಚಿನ್ನನೇ. ಚಿನ್ನದ ಮೇಲೆ ಹಾಕಿರುವಂತ ಬಣ್ಣ ಕಪ್ಪು, ಆ ಕಪ್ಪೆ ನಿಮಗೆ ಇದು ಕೊಡ್ತಾ ಇರೋಂಥ ಫಿನಿಶಿಂಗ್. ಇದರಲ್ಲೂ ಕೂಡ ಹಾಲ್ಮಾರ್ಕ್ ಚಿನ್ನನೇ nine one six. But difference ಏನಂದ್ರೆ ಬದಲಾವಣೆ ಬಣ್ಣದ್ದು. ಆ ಬಣ್ಣ ಬದಲಾವಣೆ ಮಾಡ್ತಾ ಇರೋದು ಏನಕ್ಕೆ ಅಂದ್ರೆ ಇದ್ರಲ್ಲಿರೋಂಥ ವರ್ಕ್ ಕಾಣ್ಲಿ ಅಂತ. ಇದ್ರಲ್ಲಿರೋ ವರ್ಕ್ ಏನು, ಇದ್ರಲ್ಲಿರುವಂತ ರಾಜರ ರಾಜ ರಾಣಿ ಆಗ್ತಿದಂತಹ ಒಂದು ಕೆಲಸ ಮಾಡುವಂತ ವರ್ಕ್ ಇದು. ಹಂಗಾಗಿ ಸೊ ಇದು ಬಣ್ಣದ ಮೇಲೆ ಚಿನ್ನ ಡಿಪೆಂಡ್ ಆಗುತ್ತೆ. ಬಟ್ ಮೂರು ಕೊಡ್ತಾ ಇರೋ ಚಿನ್ನ purity nine one six. Okay
Okay okay ನೋಡಿದ್ರಲ್ಲ, ಯೆಲ್ಲೋ ಗೋಲ್ಡ್ ಅಂದ್ರೆ ನಾರ್ಮಲ್ ಗೋಲ್ಡ್, ಹಾಗೆ ಆ, ನಕಾಸ್ ಜ್ಯುವೆಲರಿ ಮತ್ತೆ ಟೆಂಪಲ್ ಜ್ಯುವೆಲರಿ, ಈ ಮೂರಕ್ಕೂ ಇರೋ ಡಿಫ್ರೆನ್ಸ್ ಏನು ಅಂತ ಲೋಕೇಶ್ ಅವ್ರಿಗೆ ಆಲ್ರೆಡಿ ನಿಮ್ಗೆ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. Thank you Lokesh ಅವರೇ. ಅಂಡ್ ಹಾಗೆ ಇತ್ತೀಚಿನ ದಿನಗಳಲ್ಲಿ ಗೋಲ್ಡ್ ರೇಟು ತುಂಬಾ ಜಾಸ್ತಿ ಆಗ್ತಿದೆ. ಮುಂಚೆ ಎಲ್ಲ ಕಡಿಮೆ ಇತ್ತು. ಏನು ಸಡನ್ ಆಗಿ ಗೋಲ್ಡ್ ರೇಟ್ ಜಾಸ್ತಿ ಆಗೋದಕ್ಕೆ ಏನ್ ರೀಸನ್? ಇದನ್ನೆಲ್ಲ ಅವರಿಂದನೇ ಮತ್ತೆ ಕೇಳಿ ತಿಳ್ಕೊಳ್ಳೋಣ. ಆ, ಲೋಕೇಶ್ ಅವರೇ, ಗೋಲ್ಡ್ ರೇಟ್ ಸಡನ್ ಆಗಿ ಜಾಸ್ತಿ ಆಗ್ತಿದೆ, ಏನಕ್ಕೆ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಿದೆ ಮತ್ತೆ ಕಡಿಮೆ ಆಗೋ ಚಾನ್ಸಸ್ ಏನಾದ್ರೂ ಇದೆಯಾ? ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಗೋಲ್ಡ್ ರೇಟ್ ಮೇಡಮ್, ನೀವು ಕೇಳ್ದಂಗೆ ಚಿನ್ನದ ರೇಟ್ ಏನಕ್ಕೆ ಜಾಸ್ತಿ ಆಗ್ತಾ ಇರೋದಂದ್ರೆ ಚಿನ್ನ ಭಾರತಕ್ಕೆ ಬರ್ತಾ ಇರೋದು ಕಡಿಮೆ ಆಗಿರೋದ್ರಿಂದ. ಅಂದ್ರೆ ಇದು ಶೇರ್ ಮಾರ್ಕೆಟ್. ಶೇರ್ ಮಾರ್ಕೆಟ್ ಅಲ್ಲಿ ಅಂದ್ರೆ ಚಿನ್ನಕ್ಕೆ ಬಂಡವಾಳ ಹಾಕೋರು ಜಾಸ್ತಿ ಜನ ಇದ್ರು, ಇವಾಗೂ ಅದೇ ತರ ಇದ್ದಾರೆ. ಮತ್ತೆ ತುಂಬಾ ರೇಟ್ ಆಗ್ತಿರೋ ಕಾರಣ ಬೇರೆ ದೇಶಗಳಿಂದ ಬರ್ತಾ ಇರೋ ಚಿನ್ನ ಕಡಿಮೆ. ಈ ವಾರಿಂದ ಮತ್ತೆ ಈ ಇಂಪೋರ್ಟ್ ಎಕ್ಸ್ಪೋರ್ಟ್ ಇಂದ ಚಿನ್ನ ರಫ್ತಾಗೋದು ಕಮ್ಮಿ ಆಗಿದೆ. ಸೊ ಅದರಿಂದ ಚಿನ್ನದ ರೇಟು ನಿಮಗೆ ಜಾಸ್ತಿ ಆಗಿದೆ. ಹಂಗಾಗಿ ಮುಂದೆ ಇನ್ ಕೇಸ್ ಏನಾದ್ರು ಕಮ್ಮಿ ಆದ್ರೆ ಕಮ್ಮಿ, ಮತ್ತೆ ಅದೇ ತರ ಜಾಸ್ತಿ ಬೆಲೆನೂ ಕೂಡ ಆಗ್ಬೋದು, ಕಡಿಮೆ ಕೂಡ ಆಗ್ಬೋದು, ಹೇಳಕ್ಕಾಗಲ್ಲ. ಶೇರ್ ಮಾರ್ಕೆಟ್ ಇಂದ ನಾವು ತಿಳ್ಕೊಂತಾ ಇರೋದು ಚಿನ್ನದ ರೇಟ್. ಸೊ ಗೊತ್ತಾಗೋದು ಅದರಿಂದಾನೆ. ಇನ್ ಕೇಸ್ ನೀವು ನೋಡ್ಬೇಕಾದ್ರೂ ಆನ್ಲೈನ್.
ಓಕೆ, ನಾವಿವಾಗ ಇದೀವಿ ಡೈಮಂಡ್ ಕೌಂಟರ್ ಅಲ್ಲಿ. ಎಲ್- ಎಲ್- ಎಲ್ಲರಿಗೂ ಲೈಫ್ ಅಲ್ಲಿ ಒಂದ್ಸರಿ ಆದ್ರೂ ಡೈಮಂಡ್ ತಗೋಬೇಕು ಅಂತ ಆಸೆ ಇರುತ್ತೆ. ಅಫ್ಕೋರ್ಸ್ ಯಾರಿಗ ಆಸೆ ಇರಲ್ಲ, ಬಟ್ ಡೈಮಂಡ್ ಜಾಸ್ತಿ ಇರುತ್ತೇನೋ ಅಂತ ಆ, ಎಷ್ಟೊಂದ್ ಜನ ತಗೊಳಕ್ಕೂ ಸಹ ಪ್ಲಾನ್ ಮಾಡಲ್ಲ. ಬನ್ನಿ, ನಾವ್ ಇ- ಇಲ್ಲಿದೆ ಸ್ಟಾಫ್, ಎಂ ಎಸ್ ಗೋಲ್ಡಿನ ಸ್ಟಾಫ್ ಚಿರಂಜೀವಿ ಸರ್ ನಮ್ ಜೊತೆ ಇದ್ದಾರೆ. ಡೈಮಂಡ್ ಅಂದ್ರೆ ಏನು, ಯಾವ ತರ, ಮತ್ತೆ ಅದನ್ನ ನಾವು ಕೂಡ ಬೈ ಮಾಡ್ಬೋದಾ, ಕಂಪ್ಲೀಟ್ ಆಗಿ ಅದ್ರ ಬಗ್ಗೆ ಅವರನ್ನೇ ಕೇಳಿ ತಿಳ್ಕೊಳ್ಳೋಣ. ಚಿರು ಸರ್, ಡೈಮಂಡ್ ಪರ್ಚೇಸ್ ಮಾಡ್ಬೇಕು ಅಂತ ಅನ್ಕೊಂಡಿರೋರ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈಗ ಡೈಮಂಡ್ ಅಂದ್ರೆ ಮೊದಲು ಅಂದ್ರೆ ಅದಕ್ಕೆ ಒಂದು ಇದಿತ್ತು. ಅಂದ್ರೆ ಡೈಮಂಡ್ ಅಂದ್ರೆ ನ್ಯಾಚುರಲ್ ಸ್ಟೋನ್ಸ್ ಬರುತ್ತೆ. ಡೈಮಂಡ್ ಅಂದ್ರೆ ಶಾಸ್ತ್ರ ಕೇಳಾಕೋಬೇಕು ಆ ಥರ ಅಂತ ಏನಿಲ್ಲ. ಅದು ಆಗಿನ ಕಾಲದಲ್ಲಿ ಆ ಥರ ಬಂದಿರೋದು. ಇದೆಲ್ಲ ಬಂದು ನ್ಯಾಚುರಲ್ ಸ್ಟೋನ್ಸ್ ಬರುತ್ತೆ. ಅದು ಯಾರು ಬೇಕಾದ್ರೂ ಹಾಕ್ಬೋದು. ಮತ್ತೆ ಡೈಮಂಡ್ ಅಂದ್ರೆ ಈಗ ಕೆಲವರು ಶಾಸ್ತ್ರದ ಪ್ರಕಾರ ಇಷ್ಟೇ ಸ್ಟೋನು ಆ ಥರ ಹಾಕ್ಬೇಕು ಅಂತಾರೆ. ಆ ಥರ ಏನಿಲ್ಲ. ಇದೆಲ್ಲ ನ್ಯಾಚುರಲ್ ಸ್ಟೋನ್ ಬರೋದ್ರಿಂದ ಯಾರು ಬೇಕಾದ್ರೂ ಹಾಕ್ಬೋದು. ಮತ್ತೆ ಇದರಲ್ಲಿ ನಿಮಗೆ ಈಗ ಸಿಂಗಲ್ ಸ್ಟೋನ್ ಅಂತ ಬರುತ್ತೆ. ಅದು ಎಬೋ ಒನ್ ಕ್ಯಾರೆಟಲ್ಲಿ ಬರುತ್ತೆ. ಅದೆಲ್ಲ ನೀವು ಶಾಸ್ತ್ರ ಕೇಳಿ ಸಿಂಗಲ್ ಸ್ಟೋನ್ ಬರೋದು, ಅದು ನೀವು ಶಾಸ್ತ್ರ ಕೇಳಿ ಹಾಕಬೇಕಾಗುತ್ತೆ. ಇದು ಡೈಮಂಡ್ ಅಂದ್ರೆ ಮತ್ತೆ ನಿಮಗೆ ಇದರಲ್ಲಿ ವಿ ವಿ ಎಸ್ ಒಂದು ಆ ಥರ ಒಂದು clarity colour plus D F colour ಅಂತ ಬರುತ್ತೆ. ಅದು ನಮ್ಮಲ್ಲಿ ನಾವು ಸೇಲ್ ಮಾಡ್ತಿರೋದೆಲ್ಲ number one quality diamonds with certificate ಬರುತ್ತೆ.
ರೀಸೇಲ್ ವ್ಯಾಲ್ಯೂ ಅಂದರೆ ಈಗ ನಿಮಗೆ resale value hundred percent resale value ಇರುತ್ತೆ.
ಡೈಮಂಡ್ ಅದು ರೀಸೇಲ್ ಹೇಗೆ?
ಈಗ ನೀವು ಗೋಲ್ಡ್ ಟು ಡೈಮಂಡ್ ತೊಗೊಂಡು ಡೈಮಂಡೇ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ರೀಸೇಲ್ ವ್ಯಾಲ್ಯೂ ಇರುತ್ತೆ. ಡೈಮಂಡ್ ಕೊಟ್ಟು ಗೋಲ್ಡ್ ತಗೋತೀರಾ ಅಂದರೆ ನಿಮಗೆ ನೈಂಟಿ ಪರ್ಸೆಂಟ್ ಆ ಥರ ರೀಸೇಲ್ ವ್ಯಾಲ್ಯೂ ಇರುತ್ತೆ.
ಓಕೆ ಓಕೆ ಚಿರು ಸರ್, ಇವಾಗ ನಾವು ಗೋಲ್ಡ್ ಪರ್ಚೇಸ್ ಮಾಡ್ಬೇಕಿದ್ರೆ ಇದು ನೈನ್ ಒನ್ ಸಿಕ್ಸ್ ಇದೆಯಾ, ಹಾಲ್ ಮಾರ್ಕ್ ಇದೆ, ಎಲ್ಲ ಚೆಕ್ ಮಾಡಿ ನಾವು ಆ ಗೋಲ್ಡನ್ ಪರ್ಚೇಸ್ ಮಾಡ್ತೀವಿ. ಅದೇ ರೀತಿ ಡೈಮಂಡ್ ನ ತಗೋಬೇಕಿದ್ರೆ ನಾವು ಏನೇನನ್ನೆಲ್ಲ ನಾವು ಅಬ್ಸರ್ವ್ ಮಾಡ್ಬೇಕಾಗುತ್ತೆ, ಏನೇನು ನೋಡಿ ನಾವು ಡೈಮಂಡ್ ನ ಪರ್ಚೇಸ್ ಮಾಡ್ಬೇಕಾಗುತ್ತೆ?
ಈಗ ನಾವು ಡೈಮಂಡ್ ಪರ್ಚೇಸ್ ಮಾಡಬೇಕಾದ್ರೆ ಮೇಯ್ನ್ ಇದು I G S certificate ಒಂದು ಬರುತ್ತೆ. ಅದರಲ್ಲಿ ನಿಮಗೆ ಕಲ್ಲರು, ಕ್ಲಾರಿಟಿ, ಕಟ್ಟು ಮತ್ತು ಕ್ಯಾರೆಟು, ಇವು ನಾಲ್ಕು ಅಂಶ ಡೈಮಂಡಲ್ಲಿ ಇರಲೇಬೇಕು. ಈಗ ಕಲ್ಲರ್ ಅಂದರೆ ಅದರಲ್ಲಿ ಡಿ ಎಫ್ ಕಲರ್, ಅದು ಫಸ್ಟ್ ಕಲರ್ ಬರುತ್ತೆ. ಮತ್ತು ಕ್ಲಾರಿಟಿ ಬಂದು ಅದು ವಿ ವಿ ಎಸ್, ಅದೇನು ಕ್ಲಾರಿಟಿ ಬರುತ್ತೆ. ಮತ್ತು ಕಟ್ಟು ರೌಂಡ್ ಬ್ರಿಲಿಯಂಟ್ ಕಟ್ಟು ಆ ಥರ ಬರುತ್ತೆ. ಮತ್ತು ಕ್ಯಾರೆಟು ಅದರಲ್ಲಿ ಒಂದು ಕ್ಯಾ ಒಂದು ಸೆಂಟು, ಒಂದು ಸೆಂಟಿಂದ ಸ್ಟಾರ್ಟ್ ಆಗಿ ಒಂದು ಕ್ಯಾರೆಟ್ ಅಂದರೆ ಅಬೌವ್ ಒಂದು ಕ್ಯಾರೆಟ್ ಅಂದರೆ ಒಂದು ಸೆಂಟ್ ಅಂದರೆ ಆ ಥರ ಬರುತ್ತೆ.
ಓಕೆ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮ್ಗೆ ವಿಡಿಯೋ ಇಷ್ಟ ಆಗಿರುತ್ತೆ ಮತ್ತೆ ಆ ಗೋಲ್ಡ್ ಬಗ್ಗೆ ಕೊಟ್ಟಿರೋ ಇನ್ಫಾರ್ಮೇಶನ್ ಕೂಡ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಅಂಡ್ ನಾನು ನಿಮ್ಗೆ ಇನ್ನೊಂದು ಹೇಳಲೇಬೇಕು, ಎಲ್ಲ ಜ್ಯುವೆಲ್ರಿ ಶೋರೂಮಲ್ಲೂ ಗೋಲ್ಡ್ ಸ್ಕೀಮ್ ಅಂತ ಇರುತ್ತೆ. ಆ, ನಾನು ಇದೇ ಎಮ್ ಎಸ್ ಗೋಲ್ಡ್ ಅಂಡ್ ಡೈಮಂಡ್ಸಲ್ಲಿ ಸ್ಕೀಮ್ ಹಾಕಿ zero percent making charges, zero percent wastage, three percent G S T ಮಾತ್ರ ಕೊಟ್ಟು ನಾನು ಕೂಡ ಬೈ ಮಾಡಿದ್ದೀನಿ. ಆ, ಒಂದೊಂದು ಜ್ಯುವೆಲ್ರಿ ಶೋರೂಮಲ್ಲೂ ಒಂದೊಂದು ಥರ ಸ್ಕೀಮ್ದು ರೂಲ್ಸ್ ಇರುತ್ತೆ. ನೀವೇನಾದರೂ ಆ ಥರ ಏನಾದರೂ ಪ್ಲ್ಯಾನ್ ಮಾಡಿಕೊಂಡ್ರೆ ಅಲ್ಲಿದ್ದು ಹಾ, ಏನೇನಿದೆ, ಅಲ್ಲಿದ್ದು ಏನೇನಿದೆ ಸ್ಕೀಮ್ ರೂಲ್ಸ್ ಅಂತ ತಿಳ್ಕೊಂಡು ನೀವು ಕೂಡ ಹಾಕೋಬೋದು ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ, ಇನ್ನು ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much and love you all. Bye bye.